Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನಾವು ಎಲ್ಲಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ, ಏನು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆಲ್ಸೋ ಡೈಲಿ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಜೊತೆಗೇ ನಮ್ಮನೇಲಿ ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ನಡೀತಾ ಇತ್ತು. ಆ ಟೈಮಲ್ಲಿ ನಾನು ಮಾಡ್ಕೊಂಡಿರೋಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಕೂಡ ಹಾಕಿದ್ದೀನಿ ಇದರಲ್ಲಿ. ಆಮೇಲೆ ನನ್ನ ಟ್ರೈಪೋಡ್ ಏನಾಗಿದೆ ಅಂದರೆ ಹೊಡೆದಾಕ್ಬಿಟ್ಟಿದ್ದಾಳೆ ನಮ್ಮ ಪಾಪು. ಅದಕ್ಕೆ ನಾನು ಸ್ವಲ್ಪ ಕಷ್ಟ ಆಗ್ತಾಯಿದೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ನೋಡಿ, ಅವರಪ್ಪ ನಾವು ತುಂಬ ಟೈಮ್ ಅವಳಿಗೆ ಮೊಬೈಲ್ನ ಕೊಡ್ತೀವಿ. ಅವಳಿಗೆ ಕೊಡೋದೇ ನಾವು 2ರಿಂದ 3 ಟೈಮ್ ಅಷ್ಟೇ. ಅದೂ ಅವಳು ಊಟ ಮಾಡೋ ಟೈಮಲ್ಲಿ. ಅದನ್ನು ನೀವು ಜಾಸ್ತಿ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಇದು ಏನೋ ಟ್ರೈನ್ ಟ್ರ್ಯಾಕ್ ತರಿಸಿದ್ರು. ಅವಳು ಆಲ್ರೆಡಿ ಅದು 2 ದಿವಸಕ್ಕೆ ಮುರಿದು ಹಾಕ್ಬಿಟ್ಲು. ಮತ್ತು ಸಂಜೆ ಆಯಿತು. ಇದು ಶನಿವಾರ ಮತ್ತು ಭಾನುವಾರ 2 ದಿನದ್ದು ವ್ಲಾಗು. ಒಂದು ಒಳ್ಳೆ ಸ್ವಸ್ತಿಕ್ ಮೂವಿನ ಹಾಕ್ಕೊಂಡು ನೋಡ್ತಾಯಿದ್ವಿ. ಚೆನ್ನಾಗಿತ್ತು ಮೂವಿ. ಅಂದು ಎಷ್ಟೋ ವರ್ಷಗಳಾದಮೇಲೆ ನೋಡ್ತಾ ಇದ್ದಿದ್ದು ಆ ಮೂವಿ. ಅದ್ರ ಜೊತೆ ಜೊತೆಗೆ ನಮ್ಮ ಮೂವಿ ಟೈಮ್ನ ನಾವು ಹೆಂಗೆ ಸ್ಪೆಂಡ್ ಮಾಡ್ತೀವಿ ಅಂದರೆ, ಈ ಥರ ಏನಾದರೂ ಸಂಜೆ ಟೈಮ್ ಬಿಸಿ ಬಿಸಿಯಾಗಿ ಆರ್ಡ್ರ್ ಮಾಡ್ಕೊಂಬಿಟ್ಟು ಕೆಳಗಡೆ ನೆಲದ ಮೇಲೇ ಈ ಥರ ಹಿಂಗೆ ಒಂದು ಬೆಡ್ಶೀಟ್ ಹಾಕ್ಕೊಂಡು ಅದ್ರ ಮೇಲೆ ಆರಾಮಾಗಿ ಕುತ್ಕೊಂಡು ಪಿಲ್ಲೋ ಹಿಂಗೆ ಒರಗಿಸ್ಕೊಂಡು ಆರಾಮಾಗಿ ನೋಡ್ತೀವಿ. ನನಗೊಂದು ಕೋಲ್ಡ್ ಕಾಫಿ ಮಾಡ್ಕೊಂಡಿದ್ದೆ. ನೀವು ನಾನು ಯಾವಾಗಲೂ ಈ ಥರದ್ದು ಏನಾದ್ರು ತರಿಸಿದಾಗ ಅಥವಾ ಬ್ಯಾಗ್ನ ನೋಡಿದಾಗ ಕೇಳ್ತಾ ಇರ್ತೀರ, ನೀವು ಎಲ್ಲಿ ಆರ್ಡ್ರ್ ಮಾಡೋದು ಇದನ್ನು ಅಂತ ಕೇಳ್ತಾ ಇರ್ತೀರ. ಜೆಪ್ಟೋ ಇವಾಗ ಬಂದಿದೆಯಲ್ಲ, ಜೆಪ್ಟೋದಲ್ಲಿ ಆರ್ಡರ್ ಮಾಡೋದು ತುಂಬ ಚೆನ್ನಾಗಿದೆ. ಜೆಪ್ಟೋ ಮಾತ್ರ ನನಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿದೆ. ನೋಡಿ, ನಾನು ಇಲ್ಲಿ ಸ್ಟ್ರಾ ಹಾಕಿದ್ದೀನಲ್ಲ, ಇದು ಪ್ಲಾಸ್ಟಿಕ್ ಸ್ಟ್ರಾ ಅಲ್ಲ, ಅದು ರೈಸಿಂದ ಮಾಡಿರೋಂಥ ಸ್ಟ್ರಾ ಅದು. You can eat it also, but <laughs> ನಾನೇನು ತಿಂದಿಲ್ಲ. ಬಟ್ ರೈಸ್ ಸ್ಟ್ರಾ ಅದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಏನೋ ಇನ್ನೋವೇಟಿವ್ ಆಗಿ ಮಾಡ್ತಾಯಿದ್ದಾರೆ ಅಂತ ನನಗೆ ಅನ್ನಿಸ್ತು ಮಾತ್ರ ನಿಜವಾಗ್ಲೂ. ಆಮೇಲೆ ಇದು ಸಂಡೇ ಈವ್ನಿಂಗ್ ನಮ್ಮಮ್ಮಂಗೆ ಒಂದು ಚೈನ್ ನೋಡೋಣ ಅಂತ ಹೋದ್ವಿ. ನಮ್ಮಮ್ಮ ತುಂಬ ದಿವಸದಿಂದ ಹಳೆ ಚೈನೇ ಹಾಕ್ಕೊಂಡಿದ್ರು, ತುಂಬ ಹಳೇದಾಗಿತ್ತು ಅದು. ಅದಕ್ಕೇ ಅದನ್ನು ಕೊಟ್ಬಿಟ್ಟು ಒಂದು 30-35 ಗ್ರಾಮಿಂದು ಒಂದು ಲಾಂಗ್ ಚೈನ್ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅದಾದಮೇಲೆ ನಮ್ಮ ಅತ್ತೆಗೆ ನಾವು ಎಡೆ ಇಡೋದಲ್ವ, ಅದಕ್ಕೇ ಅವರಿಗೋಸ್ಕರ ಒಂದು ನಮ್ಮ ಅತ್ತೆಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ ಅಂತೆ. The same way ಸೋಮುನು ಹಾಗೆ, ಅವರಿಗೂ ತುಂಬ ಇಷ್ಟ ಗೋಲ್ಡ್ ಅಂದರೆ. ಹಾಗಾಗಿ ನಮ್ಮ ಅತ್ತೆಗೆ ಒಂದು ಗೋಲ್ಡ್ ಕಾಯಿನು ಇಟ್ಬಿಡೋಣ ಹೊಸಾದು ಅಂತ ಹೇಳಿಬಿಟ್ಟು ಅದನ್ನು ಒಂದು ತೊಗೊಂಡ್ವಿ. 24 ಕ್ಯಾರೆಟ್ ಗೋಲ್ಡು ನಾನು ತೊಗೊಂಡಿರೋದು. That is 16,700 something ಆಗುತ್ತೆ. ಅದಕ್ಕೆ ನಿಮಗೆ GST ಎಲ್ಲ ಸೇರಿಸೇ ಈ ಅಮೌಂಟ್ ಆಗುತ್ತೆ. ಅದೇ ನೀವು 22 ಕ್ಯಾರೆಟ್ ತೊಗೋತೀರಾ ಅಂತ ಹೇಳಿದರೆ that is 14,000 change ಏನೋ ಆಗುತ್ತೆ ಅಷ್ಟೇ. ಇನ್ನು ರಿಟರ್ನ್ಸ್ ನೀವು ಕೊಡುವಾಗ ಏನು ಮೇಜರ್ ಡಿಫ್ರೆನ್ಸ್ ಬರಲ್ಲ. ಅದೇನೋ 24 ಕ್ಯಾರೆಟ್ ತುಂಬ ಪ್ಯೂರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ತೊಗೊಂಡ್ವಿ ಅಷ್ಟೇ ಕಾಯಿನಲ್ಲಿ.
ಏನಂತ ಹೇಳಿದರೆ ಕಾಯಿನ್ ಸೇವ್ ಮಾಡೋದು ನಮಗೊಂಥರ ಹ್ಯಾಬಿಟ್ ಅದು, ಹಾಗಾಗಿ ಅದನ್ನು ತೊಗೋತೀವಿ ಅಷ್ಟೇ. ಯಾವಾಗ ಸಾಧ್ಯ ಆಗುತ್ತೋ ಅದು ಆವಾಗ. 1 1 ಗ್ರಾಮು ಅವಾಗ ಸ್ಟಾರ್ಟಿಂಗ್ ತೊಗೋತಾ ಇದ್ವಿ, ಇವಾಗೆಲ್ಲ 2 2 ಗ್ರಾಮ್ಸ್ ತೊಗೋತಾ ಇದ್ದೀವಿ. 5 ಗ್ರಾಮ್ಸಿಂದು ನೆಕ್ಸ್ಟು ಟಾರ್ಗೆಟ್ ಇದೆ ತೊಗೋಬೇಕು, ಆ ಥರದ್ದು ತೊಗೊಂಡು ಇಟ್ಕೋಬೇಕಂತ. ಎಲ್ಲ ಎಲ್ಲ ಯಾವುದ್ಯಾವುದು ಕಾಯಿನ್ಸ್ಗಳಿರುತ್ತೆ ಅಲ್ವಾ, 2 ಗ್ರಾಮ್ಸ್ದು, 1 ಗ್ರಾಮ್ದು, ಆಮೇಲೆ 5 ಗ್ರಾಮ್ಸ್ದು, 10 ಗ್ರಾಮ್, ಈ ಥರ ನನಗೆ ಟಾರ್ಗೆಟ್ ಇದೆ ತೊಗೋಬೇಕು ಅಂತ ಹೇಳಿಬಿಟ್ಟು. ಆಮೇಲೆ ನಮ್ಮಮ್ಮಂಗೆ ಏನಂತ ಹೇಳಿದ್ರೆ ಅವ್ರಿಗೆ ಚೈನು ಒಂದು ಸ್ವಲ್ಪ ಅದು ಗಟ್ಟಿಯಾಗಿರಬೇಕು, ಮತ್ತು ಅದಕ್ಕೆ ಒಂದು ಹರಳಿಂದು ಡಾಲರ್ ಯಾವ್ದಾದ್ರು ಬೈ ಮಾಡೋಣ ಅಂತ ಅಂದ್ಕೊಂಡ್ವಿ ನಾವು. ಬಟ್ ಇವಾಗ ಗೋಲ್ಡ್ ರೇಟ್ ತುಂಬ ತುಂಬ ಜಾಸ್ತಿ ಆಗಿತ್ತು. ನಾವು ಹೋಗಿದ್ದೆ, ಸೊ ಆಲ್ಮೋಸ್ಟ್ 7,400 rupees cross ಆಗಿಬಿಟ್ಟಿತ್ತು. ಹಾಗಾಗಿ ನಾವು ತೊಗೊಳ್ಳಿಲ್ಲ. ನಂದು ಯಾವುದಾದ್ರೂ ಒಂದು ಮೇಜರ್ ಅಮೌಂಟ್ ಯಾವ್ದಾದ್ರು ಬಂದಾಗ ಇದನ್ನು ಬೈ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಎಸ್ಟಿಮೇಷನ್ ತೊಗೊಂಡ್ವಿ ಅಷ್ಟೇ, ತೊಗೊಳೋದಕ್ಕೆ ಹೋಗಿಲ್ಲ. ಆಮೇಲೆ ಪಾಪುಗೊಂದು ಚೈನ್ ನೋಡಿದೆ, ಪಾಪುಗೆ ಎಕ್ಸ್ಚೇಂಜ್ ಮಾಡ್ಕೋಬೇಕಿತ್ತು, ಯಾಕಂದರೆ ಇವಾಗ ಹಾಕಿರೋದು ತುಂಬ ಉದ್ದ ಆಗ್ತಾಯಿದೆ, ಜಗ್ಬಿಟ್ಟಿದೆ. ಅವಳು ಸಖತ್ ಆಟ ಆಡ್ತಾಳಲ್ವ, ಆಟ ಆಡ್ತಾಳೆ ಮತ್ತು ಎಳೀತಾಳೆ, ಸುಮ್ಮನೆ ಇರೋದೇ ಇಲ್ಲ. ಅದಕ್ಕೇ ಅದನ್ನು ಹಾಕ್ಬಿಟ್ಟು ಪುಟಾಣಿದೊಂದು ಶಾರ್ಟಾಗಿರೋ ಚೈನ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ಟೈಮ್ ಎಕ್ಸ್ಚೇಂಜ್ ಮಾಡಿಸ್ತೀನಿ ಹೋಗಿ.
ಇದು 2,61,500.
2,60
61,500. Rate same ಇರ್ತದೆ. Exchange is 100%. ಅವ್ರದ್ದು ಏನು ರೇಟು? ಫಾರ್ ಎಕ್ಸಾಂಪಲ್ ಇವತ್ತು 7080 ರೇಟ್ ಇದೆ 22 ಕ್ಯಾರೆಟ್ ಅದು. ಡಿವೈಡ್ ಬೈ 22 ಇಂಟು 24 ಮಾಡ್ತೀವಿ. ಎಷ್ಟು ಚೆಕ್ ಮಾಡೋದು? ಎಷ್ಟೊಂದು ಲೋಡ್ ಮಾಡಿಲ್ಲ. 7080 divide by 22 into 24 ಮಾಡ್ತೀವಿ. ಇದು 24 ಕ್ಯಾರೆಟ್ ಆ್ಯಕ್ಚುಲಿ. ನಾವು ಚಾರ್ಜ್ ಮಾಡ್ತೀವಿ ನಿಮಗೆ 99.9%, 7716 ಚಾರ್ಜ್ ಮಾಡ್ತೀವಿ. ಈ ರೇಟ್ ಇದಕ್ಕೆ ಎಕ್ಸ್ಚೇಂಜ್ ತೆಗಿತೀವಿ. ಈ ರೇಟ್ 24.
ಇಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂತ ಅನ್ನಿಸ್ತು. ಬಟ್ ಪ್ರೈಸ್ ರೇಂಜ್ ನೋಡ್ತಾ ಇದ್ದರೆ ನನಗೇನೋ ಸಿಕ್ಕಾಪಟ್ಟೆ ಜಾಸ್ತಿ ಅಂತ ನನಗನ್ಸುತ್ತೆ. ಅಂದರೆ ಮೇಕಿಂಗೆಲ್ಲ 15%, 16%, ಈ ಆ್ಯಂಟಿಕ್ ಜ್ಯುವೆಲ್ರಿಗೆಲ್ಲ ಹೋಗ್ಬಿಟ್ರೆ ಅಂತೂ 20%, 24%ವರೆಗೂ ಎಕ್ಸ್ಟೆಂಡ್ ಆಗುತ್ತಂತೆ. ನಂಗೆ ನಿಜವಾಗ್ಲೂ ಅಷ್ಟೊಂದೆಲ್ಲ ಕೊಟ್ಟು ಇಂಟ್ರೆಸ್ಟು ಇಲ್ಲ ತಗೊಳ್ಳೋದಕ್ಕೆ. ಸೊ ಅಲ್ಲಿಂದ ಹಾಗೆ ನಮ್ಮದು ಶಾಪಿಂಗ್ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ, ಓಕೆನಾ? ಸೊ ಬನ್ನಿ ಮನೆಗೆ ಹೋಗ್ಬಿಟ್ಟು ನಾಟಿ ಕೋಳಿ ಸಾರು ಮಾಡಿದ್ದೆ, ಸಖತ್ತಾಗಿರೋ ನಾಟಿ ಕೋಳಿ ಸಾರು ಮಾಡಿದ್ದೆ ಮಾತ್ರ. ನನಗಂತೂ ಇವಾಗ ನೋಡ್ತಾ ಇದ್ದರೆ ವಿಡಿಯೋ ಎಡಿಟಿಂಗ್ ಮಾಡುವಾಗೂ ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ಇದ್ರ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. You gonna love it. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ನನಗೆ ಹೇಳಿ, ಓಕೆನಾ? ಇದು ನಾನು ಬಸ್ದು ಬಿಟ್ಟು ಮಾಡಿರೋಂಥ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ನಾನು ಇದೇ ಥರನೇ ಮಾಡೋದು. ನೋಡಿ, ಎಲ್ಲರ ಫುಡ್ ಸ್ಟೈಲು ಎಲ್ಲರ ಫ್ಯಾಮಿಲೀಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ, ಓಕೆನಾ? ಯಾರ ಫುಡ್ಡನ್ನು ಕೂಡ, ಯಾರು ಪ್ರಿಪೇರ್ ಮಾಡೋ ಫುಡ್ಡನ್ನು ಕೂಡ ನಾವು ಯಾವತ್ತೂ ನೀವು ಹಿಂಗೆ ತಪ್ಪು ಮಾಡಿದ್ದೀರಾ, ನೀವು ಹಿಂಗೆ ಸರಿ ಮಾಡಿದ್ದೀರಾ, ನೀವು ಹಂಗೆ ಮಾಡೋದಲ್ಲ, ನೀವು ಹಿಂಗೆ ಮಾಡೋದಲ್ಲ ಅಂತ ಯಾವತ್ತೂ ಹೇಳಬಾರ್ದು. ಅವರವರ ಫುಡ್ ಸ್ಟೈಲ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ನನಗೆ ಹೆಂಗೆ ನಾನು ನಮ್ಮನೇಲಿ ಹೇಗೆ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಸೊ ಇವಾಗ ನಾಟಿ ಕೋಳಿ ನಮ್ಮನೆ ಹತ್ರ ಒರ್ಜಿನಲ್ ನಾಟಿ ಕೋಳಿ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ 1 kgಗೆ, ಒಂದು ಉಂಡೆ ಕೋಳಿಗೆ. ನಿಮಗೆ ಅದರಲ್ಲೇ ಕ್ರಾಸ್ ಬ್ರೀಡ್ ಇರುತ್ತೆ, ಅದು ಬೇಕು ಅಂತ ಹೇಳಿದ್ರೆ 850 ರೂಪಾಯಿ ಆಗುತ್ತೆ kg, ಓಕೆನಾ? ನಮ್ಮ ಮನೇಲಿ ನಾವು ತಂದಿರೋದು ಒರ್ಜಿನಲ್ ನಾಟಿ ಕೋಳಿ ಕನಕಪುರದ್ದು, ಹಾಗಾಗಿ ಇದು ಸ್ವಲ್ಪ ಕಾಸ್ಟ್ಲಿ, 1000 ರೂಪಾಯಿ ಆಗುತ್ತೆ ಇದು kgಗೆ. ಈರುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಅದನ್ನು ಬೇಯಕ್ಕೆ ಇಟ್ಬಿಡ್ತೀನಿ ಸೈಡಲ್ಲಿ. ಈಗ ಸೈಡಲ್ಲಿ ಇನ್ನೊಂದು ಕಡೆ ನಾನು ಏನು ಮಾಡ್ತಾಯಿದ್ದೀನಿ, ಕಾಯಿ ಹಾಲನ್ನ ತಕ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ರುಬ್ಬೋದಕ್ಕೆ ಕಾಯಿನ ಡೈರೆಕ್ಟಾಗಿ ಹಾಕೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ನಾಟಿ ಕೋಳಿ ಸಾರು ಏನಿದೆ ಇದು ತೆಳ್ಳಗಿರಬೇಕು ತುಂಬ. ನೀವು ಜೊತೆಗೆ ಎಲ್ಲದ್ರ ಜೊತೆ ಇದನ್ನು ನೀವು ಮಿಕ್ಸಿ ಮಾಡಿದ್ರಿ ಅಂತ ಹೇಳಿದ್ರೆ ಆ ಪೇಸ್ಟ್ ಏನಿರುತ್ತೆ ಅದು ತುಂಬ ತಿಕ್ಕಾಗಿ ಬರುತ್ತೆ. ಅಂದರೆ ನಾನು ಹೇಳ್ತಿರೋದು ಆ ಗ್ರೇವಿ ನೀವು ಸಾಂಬಾರ್ಗೆ ಹಾಕ್ತಿರಲ್ಲ, ಅದು ಇನ್ನೂ ತುಂಬ ತಿಕ್ಕಾಗತ್ತೆ, ಆಯಿತಾ? ಆವಾಗ ನಿಮಗೆ ಅದು ಮಾಮೂಲಿ ಸಾಂಬಾರು ಆಗ್ಬಿಡುತ್ತೆ. ಈ ನಾಟಿ ಕೋಳಿ ಸಾರು ಯಾವಾಗಲೂ ಅಷ್ಟೇ ಈ ರೀತಿ ನೀವು ಕಾಯಿ ಹಾಲನ್ನ ತಕ್ಕೊಂಡು ಅದ್ರದ್ದು ಬರೀ ಹಾಲಷ್ಟೇ ಹಾಕ್ಬಿಟ್ಟು ನೀವು ಮಾಡಿ, ಆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ನಿಮಗೆ ಸಾಂಬಾರು ತಿಳಿ ಸಾರು ಥರ ಬರುತ್ತೆ, ಆಯಿತಾ? ಸೊ ಅದೇ ಮೇಯ್ನು ಇದರಲ್ಲಿ ಒಂದು ನಿಮಗೆ ಟಿಪ್ ಅಂತ ಹೇಳ್ಬೋದು. ಎಲ್ಲದ್ರ ಜೊತೆಗೆ ಒಟ್ಟಿಗೆ ನೀವು ಸೇರಿಸಿ ಹಾಕಿದಾಗ ನಿಮಗೆ ಇಷ್ಟು ತೆಳ್ಳಗೆ ಸಾಂಬಾರು ಬರೋದಿಲ್ಲ, ಗಟ್ಟಿಯಾಗ್ಬಿಡುತ್ತೆ. ನೋಡಿ, ಹಾಲು ತಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದೊಂದು 2 ಲೋಟ ಅಂತ ಅಂದ್ಕೊಳ್ಳಿ, ನೀರು ಕುಡಿಯೋ ಅಷ್ಟು 2 ಲೋಟ ಇದೆ ಇದರಲ್ಲಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಎಲ್ಲದನ್ನು ಹುರಿದ್ಬಿಟ್ಟೆ ಮಾಡ್ಕೊಳ್ಳೋದು. ಹುರಿದ್ಬಿಟ್ಟು ಮಾಡ್ಕೊಂಡಾಗ ಅದರ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಮತ್ತು ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಒಂದೇ ಒಂದು ಚಿಕ್ಕ ಟೊಮ್ಯಾಟೊ ಹಾಕಿದ್ದೀನಿ, ಚಿಕ್ಕದು ತುಂಬ ಪುಟಾಣಿ ಟೊಮೆಟೊ ಹಾಕಿದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದೇ ಒಂದು. ಇದಕ್ಕೆ ನೀವು ತುಂಬ ಮಸಾಲೆ ಆ್ಯಡ್ ಮಾಡೋದೇನು ಅವಶ್ಯಕತೆ ಇಲ್ಲ, ಓಕೆನಾ? ಏನೇನು ಮೇಜರಾಗಿ ಇಷ್ಟೇ ಇರೋದು. ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ನೀಟಾಗಿ. ಅದ್ರ ಜೊತೆ ಕಲ್ಲು ಹೂವು, ಚಕ್ಕೆ ಮತ್ತು ಲವಂಗ ಮತ್ತು ಒಂಚೂರು ಶುಂಠಿ, ಓಕೆನಾ? ಒಂಚೂರು ಚೂರು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕಿಂತ ನಿಮಗೆ ರಾ ಸಿಗುತ್ತಲ್ಲ ಅದನ್ನು ತಗೊಂಡು ಜಜ್ಜಿಬಿಟ್ಟು ಹಾಕಿ, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡು ಹಾಕಿರೋದಾದರೆ ಅಂಥ ರುಚಿ ಬರಲ್ಲ ಅಂತ ನನಗನ್ನಿಸ್ತು. ಅದ್ರ ಘಮ ಎಲ್ಲ ಹೋಗ್ಬಿಟ್ಟಿರುತ್ತೆ, ಏನೋ ಒಂಥರ ಆ್ಯಸಿಡ್ ಆ್ಯಸಿಡ್ ಸ್ಮೆಲ್ ಥರ ಬರ್ತಾ ಇರುತ್ತೆ. ನನಗೆ ಪರ್ಸ್ನಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡು ಹಾಕೋದು ನನಗೆ ಇಷ್ಟ ಆಗಲ್ಲ. ಬಟ್ ನಮ್ಮ ಮಮ್ಮಿ ಮನೇಲಿ ಮಾಡಿಡ್ತಾರೆ. ನನಗೆ ಹಂಗಂಗೆ ಜಜ್ಜಿಬಿಟ್ಟು ಹಾಕೋದು ನಂಗೆ ಅದು ತುಂಬ ರುಚಿ ಅಂತ ಅನಿಸುತ್ತೆ, ತುಂಬ ಫ್ರೆಶ್ ಅಂತ ಅನಿಸುತ್ತೆ ಪರ್ಸ್ನಲಾಗೆ ನನಗೆ.
ನೋಡಿ, ಇದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ 2 ವಿಷಲ್ ಹೊಡಿಸ್ತಾ ಇದ್ದೀನಿ ಅಷ್ಟೇ. 2 ವಿಷಲ್ಗೆ ಸಾಮಾನ್ಯ ಬೇಯಲ್ಲ, ಬಟ್ ಒಂದು ಸರಿ ನಾನು ನೋಡಿಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಯಾಕಂದರೆ ಒಂದೊಂದು ಸರಿ ಬೆಂದು ಹೋಗ್ಬಿಡುತ್ತೆ, ಸಿಗೋದೇ ಇಲ್ಲ ಕೈಗೆ ಅದು. ಮೊದಲೇ ಅದರಲ್ಲಿ ಏನೂ ಇರಲ್ಲ ಪಾಪ, ಬರೀ ಮೂಳೆ ಇರುತ್ತೆ ಅಷ್ಟೇ. ಮತ್ತೆ ಬೆಂದೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ನಾನೇನು ಮಾಡ್ತೀನಿ, ಫಸ್ಟ್ 2 ವಿಷಲ್ ಹೊಡಿಸ್ಕೊತೀನಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ನೋಡ್ತೀನಿ ನಾನು. ನೋಡಿ, ಇವಾಗ ನಾನು ಇದಕ್ಕೆ ಶುಂಠಿನ ಜಜ್ಜಿಬಿಟ್ಟು ಹಾಕ್ಕೋತಾ ಇದ್ದೀನಿ. ನನ್ನ ಮಗಳು ವಾಯ್ಸ್ ಕೇಳಿಸುತ್ತೆ ಮಧ್ಯ ಮಧ್ಯ, ಏನು ಅನ್ಕೊಬೇಡಿ. ಜಸ್ಟ್ ಫಾರ್ the flavours ಒಂದು ನಾಲ್ಕೇ ನಾಲ್ಕು ದಳ ಪುದೀನ ಸೊಪ್ಪು ತೊಗೊಂಡಿದ್ದೀನಿ ನಾನು, ಆಯಿತಾ. ಸೊ ಇದೆಲ್ಲ ಒಂಚೂರು ಬ್ಯಾಲೆನ್ಸ್ ಆಗಲಿ ಅಂತ. ನೀವು ನೋಡಿದ್ರೆ ಇದರಲ್ಲಿ ತುಂಬ ಜಾಸ್ತಿ ನಾನು ತೊಗೊಂಡಿಲ್ಲ, ಚಿಕ್ಕದು ನನ್ನ ಕ್ವಾಂಟಿಟಿ ಎಲ್ಲ ತುಂಬ ಚಿಕ್ಕಗೆ ತೊಗೊಂಡಿದ್ದೀನಿ, ಓಕೆನಾ. ಫಸ್ಟು ಕೊತ್ತಂಬರಿ ಸೊಪ್ಪು ಹಾಕಿ, ಅದಾದಮೇಲೆ ಪುದೀನ ಸೊಪ್ಪು ಹಾಕಿ, ಆಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ರಿ ಅದು ಮತ್ತು ಟೊಮ್ಯಾಟೊ ಇಷ್ಟನ್ನು ಸೇರಿಸ್ಬಿಟ್ಟು ಧನಿಯಾ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಧನಿಯಾ ಪುಡಿ ಒಂದು 3-4 ಸ್ಪೂನ್ ಹಾಕಿದ್ದೀನಿ ನಾನಿಲ್ಲಿ ಚಿಕ್ಕ ಸ್ಪೂನಲ್ಲಿ. ಅದಾದಮೇಲೆ ಖಾರದ ಪುಡಿ ಮತ್ತು ಗರಂ ಮಸಾಲ, ಓಕೆನಾ. ಸೊ ಗರಂ ಮಸಾಲ ಮತ್ತು ಚಿಕನ್ ಸಾಂಬಾರು ಪುಡಿ ಎಲ್ಲ ಅವಶ್ಯಕತೆಯೇ ಇಲ್ಲ. ನೀವು ಈ ಥರ ಮಾಡಿ ನೋಡಿ, ಚಿಕನ್ ಸಾರು ಪುಡಿ ಎಲ್ಲ ಅವಶ್ಯಕತೆಯೇ ಇಲ್ಲ, ಅಂಗಡೀಲಿ ಸಿಗುತ್ತಲ್ಲ ಅದು. ಮನೇಲೇ ಇದು ಈ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಜಾಸ್ತಿ 2 ಥರದ್ದು ಖಾರದ ಪುಡಿ ನೀವು ಬೇಕಾದ್ರೆ ಸೇರಿಸ್ಕೋಬೋದು, ಕಲರ್ಗೆ ಒಂದು ಮತ್ತು ರುಚಿಗೆ ಒಂದು ಅಂತ ಹೇಳಿಬಿಟ್ಟು ನಾನು ಒಂದೇ ಹಾಕಿದ್ದೀನಿ ಇಲ್ಲಿ. ಯೂಶ್ವಲಿ 2 ಥರ 3 ಥರ ಮೆಣಸಿನ್ಕಾಯಿ ಹಾಕಿದ್ರೂ ತುಂಬ ರುಚಿಯಾಗಿ ಬರುತ್ತೆ ಅದು ಟೇಸ್ಟು. ಇಲ್ಲಿ ನೋಡಿ, ನಾನೊಂದು 2 ಸ್ಪೂನ್ ಹಾಕಿದ್ದೀನಿ. ಇವಾಗ ತಣ್ಣಗಾಗಿತ್ತಲ್ಲ ಎಲ್ಲ ನಾನು ಹುರ್ಕೊಂಡಿದ್ದೆಲ್ಲ, ಅದನ್ನು ಕೂಡ ಇದ್ರ ಜೊತೆ ಹಾಕ್ಬಿಡ್ತೀನಿ. ಅದಾದಮೇಲೆ ಒಂದು ನುಣ್ಣಗೆ ರುಬ್ಕೋಬೇಕು ಇದನ್ನು. ಎಷ್ಟು ನುಣ್ಣಗಿರಬೇಕು ಅಂದರೆ ನೀವು ಈ ದೋಸೆ ಬ್ಯಾಟರ್ ಬರುತ್ತಲ್ವಾ, ಅಷ್ಟು ನುಣ್ಣಗೆ ಇರಬೇಕು. ಆ ಥರ ರುಬ್ಕೊಂಡಾದಮೇಲೆ ಇವಾಗ ಸೈಡಲ್ಲಿ ಇದನ್ನು ಕೂಡ ವಿಷಲ್ ಆಗೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. 2 ವಿಷಲಿಗೆ ಬೆಂದೋಗಿದೆ ನಿಜವಾಗ್ಲೂ ಹೇಳಬೇಕಂದ್ರೆ. ತುಂಬ ಅಂದರೆ ಪ್ರೆಷರ್ ಜಾಸ್ತಿ ಇದೆ, ದೊಡ್ಡ ಕುಕ್ಕರ್ಗೆ ಹಾಕ್ಬಿಟ್ಟಿದ್ದೆ. ಎರಡೇ ಎರಡು ವಿಷಲಿಗೆ ಸಖತ್ತಾಗಿ ಬೆಂದಿದೆ ನಿಜವಾಗ್ಲೂ. ಚೆನ್ನಾಗಿ ರಸ ಬಿಟ್ಟಿತ್ತು. ಪಾಪಗೊಂದು ಲೋಟ ಇದೇ ರಸ ಹಾಕಿ ಕೊಟ್ಟಿದ್ದೀನಿ, ಅವಳು ಕುಡ್ಕೊಂಡ್ಳು ಇಷ್ಟಪಟ್ಟು. ಆ ಥರ ನೋಡಿ, ಇದ್ರದ್ದು ಸೂಪ್ ಬೇಕಾದ್ರೆ ನೀವು ಹಿಂಗೆ ಎತ್ಕೊಂಡು ಕುಡಿಬೋದು. ಇದಕ್ಕೆ ನಾನು ಎಣ್ಣೆ ಗಿಣ್ಣೆ ಏನೂ ಜಾಸ್ತಿ ಹಾಕಿಲ್ಲ, ಅದ್ದದ್ದೇ ರಸ ಬಿಟ್ಟಿರೋದು ಇದು. ಇಷ್ಟೊಂದು ಎಣ್ಣೆ ಎಣ್ಣೆ ಥರ ಇದೆ ನೋಡಿ. ಓ, ತುಂಬ ಎಣ್ಣೆ ಯೂಸ್ ಮಾಡ್ತಾರೆ ಅವರು, ನಿಜವಾಗ್ಲೂ ಯೂಸ್ ಮಾಡಿಲ್ಲ. ಸ್ವಲ್ಪ ಒಂದು 2 ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದರಲ್ಲಿ ನಾನು 2 ಸೌಟು ಮಸಾಲೆನ ಹಾಕ್ಕೋತೀನಿ ಅಷ್ಟೇ. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಳ್ಳಿ, ನೀವು ಎಷ್ಟು ಜನ ಇದ್ದೀರಾ ಅಂತ ಅದ್ರ ತಕ್ಕಂಗೆ ಮಾಡ್ಕೊಳ್ಳಿ. ಇದು ಸ್ವಲ್ಪ ನಾವು ಇದು 1.75 kg ಬಂದಿದೆ ನಮಗೆ, ಆಯಿತಾ. 1 kg ಏನೇನಕ್ಕೂ ಸಾಲೋದಿಲ್ಲ, 1.75 kg ಇದೆ ಇದು. ಹಾಗಾಗಿ ನಾನೊಂದು ಸ್ವಲ್ಪ ಒಂದು 2-3 ಸೌಟು ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ಬಸ್ತಿಟ್ಕೊಂಡಿದ್ನಲ್ಲ, ಅದಕ್ಕೆ ಚಿಕನ್ನಿಗೆ ಇವಾಗ ಒಗ್ಗರಣೆ ಹಾಕೋಣ. ಇದು ನೀವು ಹೇಗೆ ಬೇಕಾದ್ರೂ ಒಗ್ಗರಣೆ ಹಾಕ್ಕೋಬೋದು. ನಾನು ಸಿಂಪಲ್ಲಾಗೆ ಜಸ್ಟ್ ಒಂಚೂರು ಈರುಳ್ಳಿ ಹಾಕಿಬಿಟ್ಟು ಅದ್ರ ಜೊತೆ ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ಆ ಮಸಾಲೆನ ಸೇರಿಸ್ಬಿಟ್ಟು ನಾನು ಹಾಕ್ಬಿಡ್ತೀನಿ. 3 ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಎಣ್ಣೆ ಹಾಕಿದ್ದೀನಿ ಇವಾಗ. ಅದಾದಮೇಲೆ ಅರ್ಧ ಅರ್ಧ ಅಷ್ಟೇ, ಅರ್ಧೇ ಅರ್ಧ ಒಂದು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಆಮೇಲೆ ಅದ್ರ ಜೊತೆ ಆ ಮಸಾಲೆನ ನೀವು ಸೇರಿಸ್ಕೋಬೋದು. ನೋಡಿ, ಬಸ್ತು ಮಾಡಿಕೊಂಡಾಗ ಟೇಸ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸಾರಲ್ಲಿನೂ ಚೆನ್ನಾಗಿರುತ್ತೆ. ನಾವು ಸಾರಲ್ಲೂ ಮಾಡ್ಕೊತೀವಿ, ಈ ಥರ ಬಸ್ತೂ ಮಾಡ್ಕೊತೀವಿ ಒಂದೊಂದು ಸಲ. ಈ ಚೆನ್ನಾಗಿ ಅನಿಸುತ್ತೆ, ಎರಡೂ ಒಂಥರ ಡಿಫ್ರೆಂಟಾಗಿ ತಿನ್ಬೋದು, ಎರಡು ಸ್ಟೈಲಲ್ಲಿ ತಿನ್ಬೋದು ಅಂತ ಅಂದ್ಬಿಟ್ಟು ನಾವು ಎರಡು ಥರನೂ ಮಾಡ್ಕೋತೀವಿ. ನೋಡಿ, ಇಲ್ಲಿ ಒಂದು ಚೂರೇ ಚೂರು ಇಟ್ಕೊಂಡಿದ್ನಲ್ಲ, ಆ ಮಸಾಲೆನ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ನಾಟಿ ಕೋಳಿ ಹೇಗೆ ಅಂತ ಹೇಳಿದರೆ ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಮಕ್ಕಳಿಗೂ ತುಂಬ ಒಳ್ಳೆಯದು ಇದನ್ನು. ಬಟ್ ಏನಂದರೆ ಬರೀ ಇದರಲ್ಲಿ ಮೂಳೆ ಇರುತ್ತೆ, ಏನಪ್ಪ ತಿನ್ನೋದು ಅಂತ ಅನಿಸುತ್ತೆ. ಬಟ್ ಅದೇ ರುಚಿ ನಿಜ ಹೇಳಬೇಕಂದ್ರೆ. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸ್ತಾ ಇದ್ದೀನಿ ಅಷ್ಟೇ. ಬೇಕಾದ್ರೆ ನಿಮ್ಗೆ ಇನ್ನೊಂದು ಚೂರು ಏನಾದರೂ ಆ್ಯಡ್ ಮಾಡಬೇಕಂದ್ರೆ ಚಿಕನ್ ಮಸಾಲಾನ ಬೇಕಾದ್ರೆ ಈ ಒಂದು ಚಿಕನಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬೇಕು ಅಂತ ಹೇಳಿದರೆ. ಸಾಂಬಾರು ಎನಿವೇಸ್ ಇನ್ನೊಂದು ಥರ ಇರುತ್ತೆ, ಇದು ಇನ್ನೊಂದು ಥರ ಇರುತ್ತೆ.
ಇಷ್ಟೊಂದು ಬೇಕಾಗಿರಲ್ಲ, ಇಷ್ಟೊಂದು ಕೊಟ್ಟರೆ ಎಲ್ಲರೂ ಹೆಂಗೆ ತಿಂತಾರೆ?
ಇಂತ ತಿನ್ನಿ.
Thanks.
ಹೇಗಿದೆ ಟೇಸ್ಟ್ ಮಾಡಿ ಹೇಳಿ.
ಸೂಪರ್ ಆಗಿದೆ.
ಉಪ್ಪು, ಹುಳಿ, ಖಾರ
ಪರ್ಫೆಕ್ಟ್.
ಚೆನ್ನಾಗಿದೆಯಾ?
ಅಮ್ಮಂಗೆ ಕೊಡು ಸ್ವಲ್ಪ.
ಬೇಕಪ್ಪ? ಹ್ಞೂ, ಬೇಕಾ? ತಿಂತೀಯಾ? ಒಂದು ಮೂಳೆ ತಿಂತೀಯಾ? ಪ್ಲೀಸ್. ಏ, ಅದು ಹುಳಿ. ವಾವ್, ಸಖತ್ತಾಗಿದೆ ಸಾಂಬಾರು.
ಅಷ್ಟೇ ಗಾಯ್ಸ್, ಒಳ್ಳೆ ಊಟ. ಬೆಳಗ್ಗೆ, ಮಧ್ಯಾಹ್ನ ಸಾಂಬಾರು ಮಾಡಿ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ನಾಟಿ ಕೋಳಿ ಸಾರು ಆಯಿತು. ನೆಕ್ಸ್ಟ್ ಡೇನೂ ಅದನ್ನೇ ತಿಂದಿದ್ದೀನಿ. ನಂಗೆ ಅಷ್ಟು ಇಷ್ಟ ನಾಟಿ ಕೋಳಿ ಸಾಂಬಾರು ಅಂತ ಹೇಳಿದ್ರೆ. ಹೇಗಿತ್ತು ರೆಸಿಪಿ ಅಂತ ನನಗೆ ಹೇಳಿ. ನೆಕ್ಸ್ಟ್ ಟೈಮ್ ನೀವು ಕೂಡ ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್ ಗಾಯ್ಸ್.